ಈಗ ಬಿಜೆಪಿ ಬೃಹತ್ ಸಮಾವೇಶ ಮಾಡ್ತಾರೆ. ಬಹಳ ಗಟ್ಟಿಯನ್ನ ಒಂದೇ ರಾಜ್ಯ ಆಗಿದೆ ಅಂತ ಎಲ್ಲ ನಾಯಕರು ಹೇಳ್ತಾರೆ.
ನಮ್ಮ ಸರ್ಕಾರದ ಬದ್ಧತೆ ಇದೆ. ಯಾರು ತಪ್ಪು ಮಾಡಿದ್ರು ರಕ್ಷಣೆ ಕೊಡಂತ ಪ್ರಶ್ನೆನೇ ಬರೋದಿಲ್ಲ. ಆದ್ರೆ ಅದ್- ಆದ್ರೆ ರಾಜಕಾರಣ ಮಾಡಕ್ಕೆ ಹೊರಟವರು ರಾಜಕಾರಣ ಮಾಡಿ, ಆದ್ರೆ ಲಾ ಅಂಡ್ ಆರ್ಡರ್ ವಿಚಾರದಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ. ಇವತ್ತು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ, ಅವರು ಕೊಡ್ತಾರೆ, ಇವರು ಕೊಡ್ತಾರೆ. ಈಗಾಗ್ಲೇ ತನಿಖೆ ಕೂಡ ನಡೀತಾ ಇದೆ. ಜನಾರ್ದನ್ ರೆಡ್ಡಿ ಅವ್ರ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ಅವರ ಇತಿಹಾಸ ಎಲ್ಲಿದ್ರು, ಎಷ್ಟು ವರ್ಷ ಎಲ್ಲಿದ್ರು, ಎಲ್ಲರಿಗೂ ನಮಗೂ ನಿಮ್ಗೆ ಎಲ್ಲ ಗೊತ್ತಿದೆ. ಆದ್ರೆ ಎಲ್ಲಿ ಯಾರಾದ್ರೂ ತಪ್ಪು ಮಾಡಿದ್ರೆ ಆ ಎನ್ಕ್ವೈರಿ ಆಗತ್ತೆ. ಅದಕ್ಕೆ ನಾವು ತೀರ್ಮಾನ ಏನ ತಗೋಬೇಕು. Law will take its own course of action. ಅದರಲ್ಲಿ ಯಾವ ಹಸ್ತಕ್ಷೇಪ ಸರ್ಕಾರ ನಾವು ಮಾಡೋದಿಲ್ಲ. ಅದಕ್ಕಾಗ್ಲಿ ಈಗಾಗ್ಲೇ ಸಿ I D officers ಮತ್ತೆ ಅಧಿಕಾರಿಗಳು ಅಲ್ಲಿ ಮುಖಾಮುಖಿ ಬಿಟ್ಟು ತನಿಖೆ ಮಾಡ್ತಾ ಇದ್ದಾರೆ. ಆ ರಿಪೋರ್ಟ್ ಬಂದ್ಮೇಲೆ ಅದನ್ನ ಏನ್ ಮಾಡ್ಬೇಕೆಲ್ಲ ಮಾಡ್ತಾ ಇದ್ದೀವಿ ನಾವು. ಯಾರು ರಕ್ಷಣೆ ಕೊಡೋದ್ ಕೆಲಸ ನಮ್ಮ ಸರ್ಕಾರ ಮಾಡೋದಿಲ್ಲ. ಯಾವ ರೀತಿ ಬಿಜೆಪಿ ಮಾಡ್ತಾ ಇದ್ದೋ ಆ ರೀತಿ ನಾವು ಮಾಡೋದಿಲ್ಲ.